K W J V ಹೋರಾಟಕ್ಕೆ ಸಿಕ್ಕ ಜಯ, ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಘೋಷಣೆ. ಸಂತಸ ವ್ಯಕ್ತಪಡಿಸಿದ ಕೆಡಬ್ಲ್ಯೂಜೆವಿ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತುಂಬು ಹೃದಯದ ಧನ್ಯವಾದ ತಿಳಿಸಿದ ಬಂಗ್ಲೆ ಮಲ್ಲಿಕಾರ್ಜುನ. ವರದಿ ಚಿಗಟೇರಿ ಜಯಪ್ಪ.
ವರ್ಷಗಳ ಕಾಲ ಕಡೆಗೆ ಎಚ್ಚೆತ್ಕೊಂಡು ಇವತ್ತೇನು ಇವತ್ತು ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ನೀಡಿದರೆ ಈ ಒಂದು ಘೋಷಣೆಗೆ ನಮ್ಮ ಕಾನಿಪ ಧ್ವನಿಯಿಂದ ತುಂಬ ಹೃದಯವಾಗಿ ಅವರಿಗೆ ಒಂದು ಈ ಸಮ ಈ ಒಂದು ಇದರಲ್ಲಿ ಅವರಿಗೆ ನಮನಗಳನ್ನು ತಿಳಿಸ್ತಾ, ಇವತ್ತು ನಿರಂತರ ಕಳೆದ ಒಂದೂವರೆ ವರ್ಷದಿಂದ ಒಂದು ನಾಲ್ಕು ಹೋರಾಟಗಳು ಏನು ರಾಜ್ಯ ಸರ್ಕಾರದ ವಿರುದ್ಧ ನಾವು ಸುವರ್ಣಸೌಧದ ಬೆಳಗಾವಿಯ ಸುವರ್ಣಸೌಧದ ಮುಂಭಾಗದಲ್ಲಿ ಎರಡು ಹೋರಾಟಗಳು ನಡೆದಿದ್ದು, ಅದೇ ರೀತಿಯಾಗಿ ಫ್ರೀಡಂ ಪಾರ್ಕ್ನಲ್ಲಿ. ಜೊತೆಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ ನಂತರ ನಾವು ರಕ್ತದಿಂದ ಸಹಿ ಮಾಡಿರುವಂಥ ಮನವಿಗಳು ಇಡೀ ರಾಜ್ಯಾದ್ಯಂತ ಪ್ರತಿ ತಾಲೂಕು, ಹೋಬಳಿ, ಜಿಲ್ಲಾ ಮಟ್ಟದಲ್ಲಿ ಏನು ಸಿದ್ದರಾಮಯ್ಯ ರವಾನಿಸಿದರು, ಇಲ್ಲಿ ಇವೆಲ್ಲವ ಒಂದು ಗುರುತಿನ ಹೋರಾಟವಾಗಿ ಇವತ್ತು ನಮ್ಮ ಕಾನಿಪ ಧ್ವನಿ ನಂದೊಂದೇ ಅಲ್ಲ, ಇಡೀ ರಾಜ್ಯದ ನಮ್ಮ ಕಾನಿಪ ಧ್ವನಿ ಪದಾಧಿಕಾರಿಗಳಿಗೂ ಹಾಗೂ ಸದಸ್ಯರಿಗೂ ಈ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮಗೆ ಸಿಕ್ಕಿರೋದು ಕೇವಲ ಐದು ಪರ್ಸೆಂಟ್ ಮಾತ್ರ. ಇನ್ನು ಮುಂದಿನ ದೊಡ್ಡ ಮಟ್ಟದ ಹೋರಾಟಕ್ಕೆ ನಮ್ಮ ಕಾನಿಪ ಧ್ವನಿ ಅಣಿ ಆಗ್ತಾ ಇದ್ದೀವಿ. ಇವತ್ತು ಪೇ ಸ್ಲಿಪ್ ಇರ್ಬೋದು, ಜೀವ ವಿಮೆ ಇರ್ಬೋದು, ಪತ್ರಕರ್ತರ ರಕ್ಷಣಾ ಕಾಯ್ದೆ ಇರ್ಬೋದು, ಪ್ರತಿಯೊಬ್ಬ ಇವತ್ತು ನಿವೃತ್ತರಾದಂಥ ಪತ್ರಕರ್ತರಿಗೆ ಮಾಶಾಸನ ದೊರೆಯಲೇಬೇಕು. ಈ ವಿಚಾರದಾಗ ನಮ್ಮ ಗಟ್ಟಿ ನಿರ್ಧಾರ, ಯಾವುದೇ ಕಾರಣಕ್ಕೂ ಹಿಂಜರಿಯಲ್ಲ. ಜೊತೆಗೆ ಪ್ರತಿಯೊಬ್ಬರು ನಮ್ಮ ಏನು ಇವತ್ತು ಪತ್ರಿಕೆಗಳು ನಡೆಸ್ತಾ ಇದ್ದಾರೆ ಮಾಲೀಕರುಗಳು ನಮ್ಮ ಪತ್ರಕರ್ತರಿಗೆ ಕಂಪಲ್ಸರಿಯಾಗಿ ಜೀವ ವಿಮೆ ಕೊಡಲೇಬೇಕಾದಂಥ ಒಂದು ಕಾನೂನಿದೆ. ಆ ನಿಟ್ಟಿನಲ್ಲಿ ಅದು ಆಗೋವರೆಗೂ ನಮ್ಮ ಕಾನಿಪ ಧ್ವನಿ ವಿಶ್ರಮಿಸುವುದಿಲ್ಲ ಅಂದ್ಬಿಟ್ಟು ಈ ಸಂದರ್ಭ ಹೇಳ್ತಾ ಮತ್ತೊಮ್ಮೆ ಸಿದ್ದರಾಮಯ್ಯನವರಿಗೆ ಹೃದಯಪೂರ್ವಕ ನಮನಗಳನ್ನು ಈ ಸಂದರ್ಭದಲ್ಲಿ.